ಏನ್ರಿ ಕಮಲಕ್ಕರ, ಆರಾಮದಿರಿ? ಬಾರ ಚಂದ್ರಕ್ಕ, ಆರಾಮದ್ಯಾವ? ಬಾ. ಯಾಕ ಭಾಳ ದಿವಸ ಆದ್ಮ್ಯಾಗ ಬಂದಿಲ್ಲವ್ವ? ಬಾ ಕುಂದ್ರ, ಚಾ ಕುಡೀನ್ ಬಾ. ಏನ್ರಿ ಮಗಳದು ಮಗಂದು ಮದುವೆ ಮಾಡಿ ಆರಾಮಾಗಿ ಜವಾಬ್ದಾರಿ ಮುಗಿಸಿದ್ರಿ. ಮಗಳ ಭಾರಿ ಅದಾಳ ಅಂತಲ್ಲ ಗಂಡನ ಮನ್ಯಾಗ, ಕಾರು ಹೊಸ ಬಂಗ್ಲೆ ಎಲ್ಲ ತಗೊಂಡಾರಂತಲ್ರಿ. ಮಗಳೇನುವ ರಾಣಿ ಹಂಗದ, ಆರಾಮದ. ಆಕಿ ಕಾಲಿಟ್ಟು ಗಳಿಗಿನ ಅಂತದೈತಿ. ಅವ್ರ ಮನಿ ಏರಿಕೆ ಆಗಿದ್ದ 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 ಭಾಳ ಖುಷಿ ಖುಷಿ ಅದಾರ ನೋಡುವ ಗಂಡ ಹೆಂಡತಿ ಎಲ್ಲಾರು. ಮತ್ತೇನ್ರಿ, ಹೋದಾರ ನಿಮ್ಮ ಮಗಗ ಒಳ್ಳೆ ಬಿಸ್ನೆಸ್ ಅವಾರ್ಡ್ ಸಿಕ್ಕೈತಂತಲ್ರಿ. ಮತ್ತ ಪೇಡೆ ಯಾವಾಗ ಕೊಡಿಸ್ತೀರಿ? ನಿಮ್ಮ ಸೊಸಿ ಕಾಲ್ಗಳಿಗಿನ ಹಂಗೈತ್ ನೋಡ್ರಿ. ಇರ್ಬೋದು ಬ- ತಂಗಿ, ಏನು ಮಾಡೋದು, ನಾವು ಊಟ ಬಟ್ಟಿ ಕಟ್ಟಿ ಕಷ್ಟಪಟ್ಟು ದುಡಿದು ನನ್ನ ಮಗನೂ ಶ್ರಮಪಟ್ಟು ಹಗಲು ರಾತ್ರಿ ಓದಿ ಮುಂದೆ ಬಂದಾನವ. ಮತ್ತು ಅವಂಗ ಪ್ರತಿಫಲ ಸಿಕ್ಕೈತ್ ನೋಡು ಅವ ಮಾಡಿದ್ದಕ್ಕೆ. ಅಲ್ಲ ಕಮಲಕ್ಕ, ನಿನ್ನೆ ಅಣ್ಣಾರ ಏನೋ ಎಡ್ಕೊಂಡ್ ಬಿದ್ದಾರಂತಲ್ರಿ, ಏನಾತ್ರಿ ಅವ್ರಿಗೆ? ಹೂನುವ, ಕಾಲ್ ಮುರ್ಕೊಂಡು ಪಟ್ಟಿ ಹಾಕೊಂಡ್ ಕುಂತಾರ ನೋಡು. ನಮ್ಮ ಟೈಮ್ ಸರಿ ಇಲ್ಲ, ಅನಿಷ್ಟ ಗಂಟು ಬಿದ್ದಂಗ ಆಗೈತಿ. ನಮ್ಮ ಸೊಸಿ ಕಾಲಿಟ್ಟು ಗಳಿಗಿನ ಸರಿ ಇಲ್ಲ ನೋಡು. ನನಗ ನನ್ನ ಗಂಡಗ ಕಂಟಕನ ಶುರು ಆಗ್ಬಿಟ್ಟೈತಿ ಹಾರಿಗೆಡಿಲಿ.